ಕಾಶಿ ಅಥವಾ ವಾರಣಾಸಿ ಭಾರತದ ಉತ್ತರ ಭಾಗದಲ್ಲಿರುವ ಗಂಗಾ ನದಿಯ ತೀರದಲ್ಲಿನ ಒಂದು ಪ್ರಸಿದ್ಧ ಮತ್ತು ಪ್ರಾಚೀನ ನಗರ. ಕಾಶಿ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳ ಅಂತ ಪರಿಗಣಿಸಲಾಗತ್ತೆ. ಕಾಶಿಯ ಇತಿಹಾಸ ಏನಿದೆ ಅದು ಮೂರು ಸಾವಿರ ವರ್ಷಕ್ಕಿಂತ ಹೆಚ್ಚು ಹಿಂದೆನೇ ಆರಂಭವಾಗಿತ್ತಂತೆ. ಈ ನಗರ ವೇದಗಳು ಮತ್ತು ರಾಮಾಯಣಗಳಲ್ಲಿ ಉಲ್ಲೇಖವಾಗಿದೆ. ಕಾಶಿ ಶಿವನ ಕಡೆಯ ಸ್ಥಳವಂತೆ. ಹಾಗೆ ಕಾಶಿ ಮೇಲೆ ಶಿವನಿಗೆ ಎಷ್ಟು ಪ್ರೀತಿ ಅಂತ ಅಂದರೆ, ಒಂದ್ಸಲಿ ಶಿವ ಹೇಳ್ತಾನೆ, ಇಡೀ ಪ್ರಪಂಚನೇ ಮುಳುಗೋದ್ರು ಕಾಶಿನ ನಾನು ಕಾಪಾಡ್ತೀನಿ, ನನ್ನ ತ್ರಿಶೂಲದಿಂದ ಎತ್ತಿ ಹಿಡಿದು ಕಾಪಾಡ್ತೀನಿ ಅಂತ ಹೇಳ್ತಾನೆ. ಕಾಶಿಯಲ್ಲಿ ಬೆಳಗಿನ ಜಾವ ಹಾಗೆ ಸಂಜೆಯಲ್ಲಿ ನಡೆಯುವಂಥ ಗಂಗಾ ಆರತಿ. ಗಂಗಾ ಆರತಿ ಕಾಶಿಯ ಪರಂಪರೆಯ ಅವಿಭಾಜ್ಯ ಅಂಗವಾಗಿದೆ. ಅದು ಸರಿ, ಕಾಶಿಯಲ್ಲಿ ಗಂಗಾ ಆರತಿ ಯಾಕೆ ನಡೆಯುತ್ತೆ? ಹ್ಞೂ ತಿಳ್ಕೊಳ್ಳೋಣ. ನಗರದ ನದಿ ತೀರದಲ್ಲಿ ಕಿರಣಗಳ ಮೆಲುಕು, ಹೆಚ್ಚಿನ ಬೆಳಕು, ಧ್ವನಿಯ ಶಬ್ದ, ದೀಪಗಳು. ಗಂಗಾ ನದಿಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾಗಿ ಪರಿಗಣಿಸಲಾಗುತ್ತದೆ. ನದಿಯು ಶಿವನ ಜಟನಿಂದ ಹರಿಯುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅದಕ್ಕೆ ಗಂಗಾ ನದಿ ಶುದ್ಧೀಕರಣ ಮತ್ತು ಶಕ್ತಿ ಪ್ರತಿನಿಧಿಸುತ್ತದೆ. ಕಾಶಿಯಲ್ಲಿ ಗಂಗಾ ಆರತಿ ಪ್ರತಿನಿತ್ಯ ನಡೆಯುತ್ತೆ, ಬೆಳಗ್ಗೆ ಹಾಗೆ ಸಂಜೆ. ಇಲ್ಲಿ ಕಾಶಿಯ ಗೋದೆ ನದಿಯ ತೀರದಲ್ಲಿ ನಡೆಯುತ್ತೆ. ಹಾಗೆ ಈ ಆಚರಣೆ ನದಿಗೆ ಗೌರವವನ್ನು ವ್ಯಕ್ತಪಡಿಸೋಕ್ಕೆ ಹಾಗೆ ಶುದ್ಧೀಕರಣದ ಒಂದು ಮಾರ್ಗವಾಗಿದೆ. ಹಾಗೆ ಭಕ್ತಾದಿಗಳು ತಮ್ಮ ಪ್ರಾರ್ಥನೆಗಳನ್ನು ವ್ಯಕ್ತಪಡಿಸೋಕ್ಕೆ ದೀಪಗಳನ್ನು ನದಿಗೆ ಅರ್ಪಿಸ್ತಾರೆ. ಗಂಗಾ ಆರತಿ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲದೆ ಇದು ಕಾಶಿಯ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿದೆ. ಇವಾಗ ನನ್ನ ಒಂದು ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡೋಣ. ತುಂಬಾ ಜಾಸ್ತಿ ಕೊರೆದ್ಬಿಟ್ಟು ನಾನು ಕಾಶಿ ಮತ್ತು ಗಂಗಾ ಆರತಿ ಬಗ್ಗೆ, but at least basic information ನಿಮಗೆ ಕೊಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನಾನು ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಹೋಗಿದ್ದೆ ಗಂಗಾ ಆರತಿ ನೋಡೋಕ್ಕೆ ಅಂತ. ಆ್ಯಂಡ್ ನ ಇದಕ್ಕೂ ಹಿಂದಿನ ದಿನ ನಾನು ದಶಾಶ್ವಮೇಧ ಘಾಟ್ನಲ್ಲಿ ಆರತಿ ನೋಡಿದ್ದೆ. ಅಷ್ಟು ಸಮಾಧಾನನೇ ಇರಲಿಲ್ಲ ಮನಸ್ಸಿಗೆ, ಯಾಕಂದರೆ ಗಂಗಾ ತೀರದಲ್ಲಿ ನಡೆಯುವಾಗ ತಾನೇ ನಮಗೆ ನೋಡೋಕ್ಕೆ ಅಷ್ಟು ಚೆಂದ ಇರುತ್ತೆ, ನಮಗೆ ಕನೆಕ್ಟ್ ಆಗುತ್ತೆ. ಬಟ್ ಅಲ್ಲಿ ಗಂಗಾ ಜಾಸ್ತಿ ಇದ್ದಿದ್ದರಿಂದ ಒಂದು ಟೆರೆಸ್ ಮೇಲೆ, ಅಂದರೆ ರೂಫ್ ಟಾಪ್ ಮೇಲೆ ಆರತಿನ ಪರ್ಫಾರ್ಮ್ ಮಾಡ್ತಾಯಿದ್ರು. ನೋಡುವಾಗ ಓಕೆ, ಏನಾದರೂ ಒಂದು ಕ್ಲಿಯರ್ ಪಿಕ್ಚರ್ ಕಾಣಿಸ್ಬೋದೇನೋ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. But throughout the aarti, complete one hour aarti ನೋಡಿದ್ದೀವಿ, ಬಟ್ ಏನೂ ಕಾಣಲಿಲ್ಲ ನಮಗೆ ಅಲ್ಲಿಂದ. ಅಂದರೆ ಬೆಂಕಿ ಕಾಣ್ತಾಯಿಲ್ಲ, ಅವ್ರ ಮಂತ್ರ ಹೇಳೋದು ಕಾಣ್ತಾಯಿಲ್ಲ, ಏನಂದರೆ ಏನೂ ಕಾಣ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಂದರೆ ಇಷ್ಟು ವರ್ಷಗಳು ನಾವು ಅಂದ್ಕೊಂಡಿರ್ತೀವಿ ಗಂಗಾ ಆರತಿ ನೋಡಬೇಕು ಕಾಶಿಗೆ ಹೋಗಿ ಅಂತ, ಬಂದಿದ್ದು ಫಸ್ಟ್ ಆರತಿನೇ ಈ ಥರ ಎಕ್ಸ್ಪೀರಿಯೆನ್ಸ್ ಇತ್ತಲ್ಲ ಅಂತ ಬೇಜಾನು ಬೇಜಾರಾಯಿತು. ಅದಾದಮೇಲೆ ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾದೆ. ಆ್ಯಂಡ್ ನೆಕ್ಸ್ಟ್ ಡೇ ಅಸ್ಸಿ ಘಾಟಿಗೆ ಬರಬೇಕಾದ್ರೂ ನಂಗೊಂದು ಸ್ವಲ್ಪನೂ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಆರತಿ ಹೇಗಿರುತ್ತೆ, ನಮ್ಗೆ ಹೇಗೆ ಕಾಣುತ್ತೆ, ಹೇಗೆ ನಾವು ನೋಡ್ಬೋದು, ಅದೆಲ್ಲ ನನಗೆ ಏನೂ ಗೊತ್ತಿರಲಿಲ್ಲ. ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ಸ್ ಬಂದೆ. ಅದಕ್ಕೆ ಹೇಳೋದು ಲೈಫಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಾರ್ದು ಅಂತ. ಆ್ಯಂಡ್ ಇಷ್ಟು ಬ್ಯೂಟಿಫುಲ್ ಆಗಿರೋ ಆರತಿ ನನಗೆ ನೋಡೋಕ್ಕೆ ಸಿಕ್ತು. ಅಂದರೆ ನಾವು ಎಲ್ಲರೂ ಬರೀ ರೀಲ್ಸಲ್ಲಿ ನೋಡಿರ್ತೀವಿ, ಎಷ್ಟು ಎಸ್ಥೆಟಿಕ್ಕಾಗಿ ಯಾರೋ ರೆಕಾರ್ಡ್ ಮಾಡಿ ಅದಕ್ಕೊಂದು ವಾಯ್ಸ್ ಓವರ್ ಕೊಟ್ಟು ಏನೋ ಒಂದು ಮಾಡಿ ಹಾಕಿರ್ತಾರೆ. ಆ್ಯಂಡ್ ಎಷ್ಟೊಂದು ಜನದ ಯೂಟ್ಯೂಬ್ ವ್ಲಾಗ್ಸಲ್ಲಿ ನೋಡಿರ್ತೀವಿ. ಬಟ್ ಅಲ್ಲಿ ಕುತ್ಕೊಂಡು ಈ ಆರತಿ ನೋಡೋದಿದೆಯಲ್ಲ, ಒಂಥರ ರೋಮಾಂಚನಕಾರಿ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಅಷ್ಟು ಬೆಳಗಿನ ಜಾವ ಆ್ಯಂಡ್ ಸೂರ್ಯ ಒಂದು ಕಡೆ ಉದಯ ಆಗ್ತಾ ಇರ್ತಾನೆ ಆ್ಯಂಡ್ ಎಲ್ಲ ಇಲ್ಲಿ ದೇವ್ರನ್ನ ಬೇಡ್ಕೊಂಡು ಆರತಿ ಮಾಡ್ತಾ ಇರ್ತಾರೆ. ಆ್ಯಂಡ್ ಅವರು ಆ ಆರತಿ ಮಾಡುವಂಥ ರಿಚುವಲ್ ಇರ್ಬೋದು, ಒಂದು ಗಂಟೆ ಕಾಲ ತಗೊಂಡು ಆ ಪ್ರಾಸೆಸ್ ಏನಿರುತ್ತೆ, ಫಸ್ಟು ಧೂಪ, ಆಮೇಲೆ ಕರ್ಪೂರದ ಆರತಿ, ಆಮೇಲೆ ಬತ್ತಿ ಆರತಿ, ತುಂಬಾ ಚೆನ್ನಾಗಿದೆ ಪ್ರಾಸೆಸ್ಸು. ಅದನ್ನ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಒನ್ ಅವರ್ ಇಷ್ಟು ಬೇಗ ಆಗೋಯ್ತಲ್ಲಪ್ಪ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ನ first experience of watching aarti. Other than near by ದೇವಸ್ಥಾನದಲ್ಲಿ ಯಾವಾಗಾದರೂ ನಾವು ಕಡೆ ಆರತಿ, ಮಂಗಳಾರತಿ ಅಥವಾ ಫಸ್ಟ್ ಫಸ್ಟ್ ಆರತಿ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀವಿ. ಬಟ್ ಇಲ್ಲಿ ಹೋಗಿ ಅಲ್ಲಿ ಕುತ್ಕೊಂಡು ಅಷ್ಟೊತ್ತು ಆರತಿ ನೋಡೋದಿದೆಯಲ್ಲ, ಇದು ಏನೋ ಒಂಥರ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯೆನ್ಸ್. ಅದಕ್ಕೆ ಅನಿಸುತ್ತೆ ಅಷ್ಟೊಂದು ಫೇಮಸ್ ಇಲ್ಲಿನ ಆರತಿ. ಆ್ಯಂಡ್ ಅದಕ್ಕೆ ಇವರು ಬರೀ ಅದನ್ನು ಸಂಪ್ರದಾಯವಲ್ಲದೆ ಇದೂ ನಮ್ಮ ಹಿಸ್ಟ್ರಿ ಅಂತ ಹೇಳಿ ಅಲ್ಲಿ ಪೂಜೆನೂ ಮಾಡ್ತಾರೆ. ಆ್ಯಂಡ್ ಅವರೆಲ್ಲ ಅಷ್ಟು ಡೆಡಿಕೇಟೆಡ್ ಆಗಿ ಅವ್ರು ಕಲ್ತ್ಕೊಂಡು ಆಮೇಲೆ ಇಲ್ಲಿ ಪ್ರಾಸೆಸ್ನ ಅದೆಲ್ಲ ಫಾಲೋ ಮಾಡಿ ರೆಡಿ ಮಾಡೋರೇ ಬೇರೆ ಇರ್ತಾರೆ ಆ್ಯಂಡ್ ಆರತಿ ಮಾಡೋರೇ ಬೇರೆ ಇರ್ತಾರೆ. ಮತ್ತು ಇನ್ನೊಂದು ಕಡೆ ಭಜನೆಗಳು, ಹಾಡು, ಮಂತ್ರ ಅದೆಲ್ಲ ಹೇಳೋಕ್ಕೆ ಒಬ್ಬರು ಇರ್ತಾರೆ. ಆ್ಯಂಡ್ ನೋಡೋಕ್ಕೆ ನಾವಿರ್ತೀವಿ, ಇದನ್ನೆಲ್ಲ ನೋಡಿ ಕಣ್ ತುಂಬಿಸ್ಕೊಳ್ಳೋಕ್ಕೆ ನಾವಿರ್ತೀವಿ. ಲಾಸ್ಟಲ್ಲಿ ಆ ಪ್ರಾಸೆಸ್ ಎಲ್ಲ ಏನಿರುತ್ತೆ ಎಲ್ಲನೂ ಕಂಪ್ಲೀಟಾಗಿ ಕಂಪ್ಲೀಟ್ ಮಾಡ್ತಾರೆ. ಅದಾದಮೇಲೆ ನಮಗೂ ಆರತಿ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ಅದನ್ನೆಲ್ಲ ಈಸ್ಕೊಂಡು ನಾವು ಹೊರಡ್ಬೋದು. And this was one of the most beautiful aarti ನಾನು ವಿಟ್ನೆಸ್ ಮಾಡಿದ್ದು. ನೆಕ್ಸ್ಟ್ ಡೇ ಹೋಗ್ಬೋದಾಗಿತ್ತು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ. ಸೊ ಯಾ, ಇದೊಂದು wonderful experience after a disappointing experience from Dashashwamedh Ghat. ಇಲ್ಲಿ ಆರತಿ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗಿದ್ದು ಸಾಮ್ನೆ ಘಾಟ್ಗೆ. ಇಲ್ಲಿ ಹೋಗಿದ್ರೆ ನೋಡಿದ್ರೆ ಎಂಟ್ರೆನ್ಸಲ್ಲೇ ಇಷ್ಟು ಚೆನ್ನಾಗಿ ಸೂರ್ಯ ಉದಯ ಆಗ್ತಾಯಿದೆ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇಲ್ಲಿ ಬಂದಿದ್ದು ನಾವು ಫೋಟೋಶೂಟ್ ಮಾಡೋಕ್ಕೆ. ಆ್ಯಂಡ್ ಇದು ಮೋಸ್ಟ್ ಪ್ರಾಬ್ಲಿ ಲೋಕಲ್ಸ್ ಜಾಸ್ತಿ ಇರ್ಬೋದು.
We were here ಅನ್ನೋದಕ್ಕೆ ಇದೆ ಸಾಕ್ಷಿ ನೋಡಿ.
ಸೊ ಯಾ,
ಇದೇನು ಸಾಮ್ನೆ ಘಾಟ್ ಅಂತೆ. ಜಸ್ಟ್ ಒಂದು ಫೋಟೋಶೂಟಿಗೆ ಬಂದ್ವಿ, ಒಂದು ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡ್ವಿ ಅಷ್ಟೇ. ಅಲ್ಲಿ ತುಂಬ ಸ್ಮೆಲ್ ಇದೆ, ಆ, ಆ ಕಡೆ ಸೈಡ್ ಹೋಗಿಲ್ಲ, ಇಲ್ಲಿ ಶೂಟ್ ಮಾಡಿದ್ವಿ. ಮತ್ತು ಹಾಂ, ಈ ಸ್ಟೇರ್ಸ್ ಮೇಲೆ ಶೂಟ್ ಮಾಡಿದ್ವಿ. ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ ವಾಯ್ಸ್.
ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಬಿ ಎಚ್ ಯು ಯೂನಿವರ್ಸಿಟಿಗೆ. ಇಲ್ಲಿ ಒಂದು ಏನಂತಾರೆ ಡೂಪ್ಲಿಕೇಟ್ ಲುಕ್ಕಿಂಗ್ ವಿಶ್ವನಾಥ ದೇವಸ್ಥಾನನೂ ಇದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಆ್ಯಂಡ್ the ambience L ಒಳಗಡೆ ಎಲ್ಲನೂ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ.
ಗೈಸ್, ಕಾಶಿ ವಿಶ್ವನಾಥ ದರ್ಶನ ಅಂತೂ ಇನ್ನೂ ಆಗಿಲ್ಲ. ಬಟ್ ಬಿ ಎಚ್ ಯುಲಿರುವಂಥ ಒಂದು ವಿಶ್ವನಾಥ ಟೆಂಪಲಲ್ಲಿ ನನಗೆ ದರ್ಶನ ಆಯಿತು. ಲಿಂಗನ್ ಮುಟ್ಟಿದೆ, ನೀರು ಅಭಿಷೇಕ ಮಾಡಿದೆ, ತಿಲಕ ಇಟ್ಸ್ಕೊಂಡೆ. I feel so nice ಗೊತ್ತಾ. ಇಲ್ಲಿ ತಾವರೆ ಹೂವು ಕೊಟ್ಟರು. ನಮ್ಮ ಫೋಟೋಗ್ರಾಫರು ಹೇಳ್ತಾಯಿದ್ರು, ಯಾರಿಗೂ ಸಿಕ್ಕಲ್ಲ ತಾವರೆ ಹೂವು, ನಿಂಗೆ ಸಿಕ್ಕಿದೆ ಅಂತ. I was so happy.
And this is how it looks from the outside. ತುಂಬ ಚೆನ್ನಾಗಿ ಕಟ್ಟಿದಾರಲ್ವ. ಆ್ಯಂಡ್ ರಿಯಲ್ ವಿಶ್ವನಾಥ ದೇವಸ್ಥಾನನೂ ಇದೇ ಥರ ಇದೆಯಂತೆ. ನಾನು ಇನ್ನೂ ಹೋಗಿ ನೋಡಿಲ್ಲ, ನೋಡಿದಾಗ ನನಗೂ ಗೊತ್ತಾಗುತ್ತೆ. ಆ್ಯಂಡ್ ಒಳಗಡೆ ಫುಲ್ಲು ಎಲ್ಲ ಕಡೆ ಭಜನೆ ಹಾಡುಗಳು ಆ ಥರ ಎಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು ಕೇಳೋಕ್ಕೆ. ಆ್ಯಂಡ್ ಹಿಸ್ಟ್ರಿ ಎಲ್ಲ ಮೆನ್ಷನ್ ಮಾಡಿದರು, ಇದು ಯಾವ ದೇವರು ಅದೆಲ್ಲನೂ ಮೆನ್ಷನ್ ಮಾಡಿದ್ರು.
ಗೈಸ್, ನಾನಿನ್ನ ರಿಯಲ್ ರಿಯಲ್ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗಿಲ್ಲ. ಬಟ್ ನಾನು ಫೋಟೋಸಲ್ಲಿ ಏನು ನೋಡಿದ್ದೀನಿ, ಸೇಮ್ ಹಂಗೆ ಇದೆ.
ನೋಡಿ ಎಷ್ಟು ಚೆನ್ನಾಗಿದೆ. I think ಇಲ್ಲೇ ನಾವು ಇವಾಗ ಫೋಟೋಶೂಟ್ ಮಾಡ್ತೀವಿ. ಒಂದು ರೌಂಡು ಇಲ್ಲಿ ಮುಗಿಸ್ಕೊಂಡು ಅವ್ರು ನನ್ನ ಡ್ರಾಪ್ ಮಾಡ್ತೀನಿ ಅಂದಿದ್ದಾರೆ. ನಾನು ಅನ್ಕೊತಾ ಇದ್ದೀನಿ ಸಂಕಟ್ ಮೋಚನ್ ದೇವಸ್ಥಾನಕ್ಕೆ ಹೋಗ್ಬಿಡೋಣ, ಆಂಜನೇಯನ ದೇವಸ್ಥಾನಕ್ಕೆ ಅಂತ. ನಾನು ಪದೇ ಪದೇ ಇವತ್ತು ನನ್ನ ಬರ್ಡೇ ಅಂತಲೇ ಮರ್ತೋಗ್ತಾ ಇದ್ದೀನಿ ಗೈಸ್. ವರ್ಷಿಣಿ ಫೋನ್ ಮಾಡಿದ್ಲು ವಿಶ್ ಮಾಡೋಕ್ಕೆ. ನಾನು ಇವಳು ಯಾಕೆ ಫೋನ್ ಮಾಡ್ತಿದ್ದಾಳೆ ಇವಾಗ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಗೊತ್ತಾಯ್ತು ಪಾಪ ವಿಶ್ ಮಾಡೋಕ್ಕೆ ಫೋನ್ ಮಾಡಿದ್ದಾಳೆ, ನನಗೆ ಮರ್ತೋಗಿದೆ ನನ್ನ ಬರ್ಡೇ ಅಂತ.
ಆ್ಯಂಡ್ ಅಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ ಅನಿಸುತ್ತೆ. ಸೊ ಅದಕ್ಕೆ ನಾವು ನಮ್ಮ ಫೋನಲ್ಲೇ ಒಳ್ಳೊಳ್ಳೆ ಫೋಟೋಸ್, ವೀಡಿಯೋಸ್ ಅದೆಲ್ಲ ತೊಗೊಂಡ್ವಿ, ಈ ಥರ ಟ್ರಿಲ್ಲಿಂಗ್ ವೀಡಿಯೋ. ಆ್ಯಂಡ್ ಫೈನಲಿ ನಾನು ಈ ಡ್ರೆಸ್ ತೊಗೊಂಡಿದ್ದಕ್ಕೂ ಸಾರ್ಥಕ ಆಯಿತು. ಯಾಕೆ ಹೇಳಿ, ನಾನು ಟ್ರಿಲ್ಲಿಂಗ್ ವೀಡಿಯೋ ಮಾಡಿಬಿಟ್ಟೆ guys. Finally one last one first and one last. ಇಲ್ಲ ಮುಂಚೆನೂ ಅಂದರೆ ಮುಂದೆನೂ ಮಾಡಿದ್ದೀನಿ. ಬಟ್ ಯಾ, ನನಗೆ ಈ ಡ್ರೆಸ್ ನಾನು ಚೂಸ್ ಮಾಡಿದ್ದೆ ಅದಕ್ಕೆ ಟ್ರಿಲ್ಲಿಂಗ್ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರಬೇಕು ಅಂತ. ಸೊ ಅದೆಲ್ಲ ಮಾಡಿ ಅದಾದಮೇಲೆ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ, because we had too much of photoshoot. ಅಂದರೆ ನಾವು ಬೆಳಗ್ಗೆ ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಇವಾಗ ಆಲ್ಮೋಸ್ಟ್ ಒಂದು ಆರೂವರೆ ಏಳು ಗಂಟೆ ಇರುತ್ತೆ. ನಮ್ಗೆ ಅನ್ನಿಸ್ತಾನೆ ಇರಲಿಲ್ಲ ಅಷ್ಟು ಬೆಳಗ್ಗೆ ಇದೆ ಅಂತ. ಎಲ್ಲೋ ಒಂದು ಹನ್ನೆರಡು ಒಂದು ಗಂಟೆ ಆಗಿದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಆ್ಯಂಡ್ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಶಿವಲಿಂಗನ ಮುಟ್ಟಿ ಅದಕ್ಕೆ ಅಭಿಷೇಕ ಮಾಡಿದ್ದು was like a divine experience. ತುಂಬಾ ಚೆನ್ನಾಗಿತ್ತು. ಅಲ್ಲಿ ವ್ಲಾಗ್ ಮಾಡೋಂಗಿರಲಿಲ್ಲ, ಅದಕ್ಕೆ ಪಾಪ ಅಮ್ಮನ ಕ್ಯಾಮ್ರಾ ಏನೂ ತೆಗಿಯೋಕ್ಕೆ ಹೋಗಲಿಲ್ಲ ಅಲ್ಲಿ ಫೋಟೇಜಸ್ನ. But it was experience that I will never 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 forget. ಅಷ್ಟು ಚೆನ್ನಾಗಿತ್ತು.
ಗೈಸ್, ನಾವು ಆಲ್ಮೋಸ್ಟ್ ಟೂ ಅವರ್ಸಿಂದ ಶೂಟ್ ಮಾಡ್ತಿದ್ದೀವಿ. ಇದು ಒಂದೇ ಶಾಟ್ ನಾನು ಫಸ್ಟ್ ಟೈಮ್ ನೋಡಿದ್ದು. ನೀವು ನೋಡಿ ಹಿಂಗೆ ಕಂಪ್ಲೀಟ್ ಟ್ರಸ್ಟ್ ಅಮನ್ ಮೇಲೆ. ಅದಕ್ಕೆ ಸಾಯಂಕಾಲ ಬರೋಣ ಗೈಸ್. ಇವಾಗ ಆಚೆಯಿಂದ ನೋಡ್ಕೊಳ್ಳಿ ಗೈಸ್. ಇವಾಗ ಏಳುವರೆ ಅಷ್ಟೇ. ಸಖತ್ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಫಸ್ಟು ಬ್ರೇಕ್ಫಾಸ್ಟ್ ಮಾಡೋಣ, ಆಮೇಲೆ ಮುಂದಕ್ಕೆ ಫೋಟೋಶೂಟ್ ಮಾಡೋಣ. ಇನ್ನೇನಿಲ್ಲ, ಸ್ಟ್ರೀಟ್ದೊಂದಿದೆ, ಅದು ಮುಗಿಸಿದ್ರೆ ಆಯಿತು. ಸೊ ಅದಕ್ಕೆ ರಾತ್ರಿ ಎಲ್ಲ ನಾನು ನಿದ್ದೆ ಬೇರೆ ಮಾಡಿಲ್ಲ ಸರಿಯಾಗಿ, ಅದಕ್ಕೆ ಬ್ರೇಕ್ಫಾಸ್ಟ್ ಮಾಡೋಕೆ ಬಂದಿದ್ದೀವಿ. ಇದು ಮುಗಿಸ್ಕೊಂಡು ಸ್ಟ್ರೀಟ್ ಫೋಟೋಶೂಟ್ ಮುಗಿಸ್ಕೊಂಡು ನಾನು ಹೋಟೆಲ್ಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ವಿಶ್ವನಾಥನ ದರ್ಶನ, ಬೇರೆ ಎಲ್ಲ ದೇವಸ್ಥಾನದ ದರ್ಶನ ಮಾಡೋಣ. Breakfast with Aman, breakfast with Aman episode one.
हाँ,
कैसा है?
हम्म, Actually good.
अच्छा है क्या? I'll try that. को ब्लॉग के लिए भी बाय बोल दो। Thank you Aman for all the pictures. थोड़ा पिक्चर्स जल्दी भेज देना, बस वही है।
पिक्चर्स आपको अभी मिल जाएंगे तुरंत से पहले।
हाँ, और पैसे वापस ऐसे ही आना है।
मस्त।
<laughs> ठीक है, bye bye. Guys, I am so tired. ಸಿಕ್ಕಾಪಟ್ಟೆ ವಾಕ್ ಮಾಡಿದ್ದೀವಿ ಶೂಟಿಗೆ ಅಂತ. ಇವಾಗಿನ್ನ ಒಂಬತ್ತುವರೆ. All I want to do is ಇಲ್ಲೇ ಅಲ್ವಾ, all I want to do is sleep until ಮಧ್ಯಾಹ್ನ. ಯಾಕಂದರೆ ನಾವು ನಿನ್ನೆ ಮೀಟ್ ಮಾಡಿಸಿದ್ನಲ್ಲ ನಿಮಗೆ, ಅವರು ನಾನು ಇಬ್ಬರು ದರ್ಶನಕ್ಕೆ ಹೋಗ್ತಾ ಇದೀವಿ. ಸೊ ಅವ್ರಿಗೆ ಮಧ್ಯಾಹ್ನ ಬರೋಕ್ಕೆ ಹೇಳಿದ್ದೀವಿ. ಅವ್ರು ಬರೋವರೆಗೂ ಆರಾಮಾಗಿ ಮಲ್ಕೊಂಡು ಅದಾದಮೇಲೆ ನಾವು ದರ್ಶನಕ್ಕೆ ಹೋಗ್ತೀವಿ. ದರ್ಶನ ಮುಗಿಸ್ಕೊಂಡು ಹಂಗೆ ಹನುಮಂತನ ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ಮೃತ್ಯುಂಜಯ ಸ್ವಾಮಿ ಅಂತ ಒಂದು ದೇವಸ್ಥಾನ ಇದೆ, ಅದಕ್ಕೆ ಹೋಗಬೇಕು. ಅದೆಲ್ಲ ಹೋಗಿ ಫೈವ್ ಫಾರ್ಟಿ ಫೈವ್ಗೆ ನಮ್ಮದು ಬೋಟ್ ಇದೆ. ಆ ಬೋಟ್ ಹತ್ತಿ ಗಂಗಾ ಆರತಿ ನೋಡ್ಕೊಂಡು ಬಂದು ಮನ್ಕೊಳ್ಳೋದಷ್ಟೇ. ಸೊ ಟೈರ್ಡ್, I'm done. ಕೆಲಸ ಬೇರೆ ಮಾಡಬೇಕು, ಹೋಗಿ ಬನ್ನಿ ಹೋಗೋಣ. ಯಪ್ಪ ಗೈಸ್, ಬದುಕಿದೆಯ ಬಡ ಜೀವ, ಸುಮ್ಮನೆ ಅಂತೂ ಹೇಳ್ಬಾರ್ದು. Aman is the one of the best decision ನಾನು ತೊಗೊಂಡಿದ್ದು ಕಾಶಿಲಿ, because ಬೇರೆ ಎಲ್ಲನೂ ಬೆಸ್ಟ್ ಆಗಿದೆ ಗೈಸ್. ನೀವು ಬ್ಲಾಗ್ ಇಲ್ಲಿ ತನಕ ನೋಡ್ತಾ ಇದ್ದೀರಾ. ಸೊ ಬಟ್ then ನಾನು ಫೋಟೋಗ್ರಾಫರ್ ಆಗಿ ಇವ್ನು ತೊಗೊಳಕ್ಕೆ ಮುಂಚೆ ಸಿಕ್ಕಾಪಟ್ಟೆ ಓವರ್ ಥಿಂಕ್ ಮಾಡಿದೆ, ತೊಗೋಬೇಕಾ ಬೇಕಾ ಬೇಡವಾ ಅಂತ. ಟ್ರಸ್ಟ್ ಮೀ, ತೊಗೊಂಡಿಲ್ಲ ಅಂದಿದ್ರೆ ಒಂದು ಒಳ್ಳೆ ಫೋಟೋಸ್ ನನಗೆ ಇರ್ತಾ ಇರಲಿಲ್ಲ ಕಾಶಿದು ಅಂತ ನೆನಪಿಗೆ. ಬೇರೇನಕ್ಕೂ ಅಲ್ಲ, first time is always special ಅಲ್ವಾ. ಸೊ ಇಲ್ಲಿ ಬಂದಿದ್ದೀನಿ, ನಾನಾಗ ನಾನೇ ಟ್ರೈಪಾಡ್ ಇಟ್ಕೊಂಡು ಎಷ್ಟು ಅಂತ ಫೋಟೋಸ್ ತೊಗೊಳಕ್ಕಾಗತ್ತೆ, ಅದಕ್ಕೆ ಅವನ್ನ ಹೈಯರ್ ಮಾಡಿದ್ದು. ಆ್ಯಂಡ್ ಅವ್ನು ಅಂದ್ಕೊಂಡಿದ್ದ ಅಸ್ಸಿ ಘಾಟಲ್ಲಿ ಎಷ್ಟೊತ್ತಿಗೆ ನಾಲ್ಕೂವರೆಗೆಲ್ಲ ಆರತಿ ಸ್ಟಾರ್ಟ್ ಆಗೋಗುತ್ತೆ, ಅಷ್ಟೊತ್ತಿಗೆ ಹೋಗೋಣ ಅಂತ ಅಂದಿದ್ದ. ಪಾಪ ಅವ್ನು ಇಲ್ಲಿ ಬಂದು ನನ್ನ ಪಿಕ್ ಮಾಡೋ ಅವಶ್ಯಕತೆಯೂ ಇರಲಿಲ್ಲ, ನಾನೇ ಬಂದು ಪಿಕ್ ಮಾಡ್ತೀನಿ ಅಂತಂದ. ಸರಿ ಬಂದ, ಒಂದು ಸ್ವಲ್ಪ ಅಡ್ರ ಅಡ್ರೆಸ್ ಕನ್ಫ್ಯೂಷನ್ ಆಯಿತು, ಆಮೇಲೆ ಪಿಕ್ ಮಾಡ್ದ. ಆಮೇಲೆ ಅಸ್ಸಿ ಘಾಟ್ಗೆ ಹೋದ್ವಿ. ಅಲ್ಲಿ ಹೋದ್ರೆ ಇನ್ನೂ ಆರತಿಗೆ ರೆಡಿನೇ ಮಾಡಿರಲಿಲ್ಲ. ಆಮೇಲೆ ನಮಗೆ ಗೊತ್ತಾಯಿತು ಆರತಿ ಸ್ಟಾರ್ಟ್ ಆಗೋದು ಐದು ಗಂಟೆಗೆ ಅಂತ. ಪಾಪ ಅವ್ನು ಸಾರಿ ಕೇಳ್ತಾ ಇದ್ದಾನೆ, ಪರವಾಗಿಲ್ಲ ಬಿಡು ಅಂತ ಅಂದೆ ನಾನು. ಆಮೇಲೆ ನಾವಿಬ್ಬರು ಎಷ್ಟೊತ್ತವರೆಗೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ ಸುಮ್ಮನೆ ಹಾಗೆ, ನಿಮ್ಮ ಮನೇಲೆಲ್ಲ ಏನು ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ನಾರ್ಮಲಾಗಿ ನಾವು ಹೆಂಗೆ ಮಾತಾಡ್ತೀವೋ ಆ ಥರ ಮಾತಾಡ್ತಾ ಇದ್ದ. ಅದಾದಮೇಲೆ ಅಲ್ಲೇ ನಾವು ಚೆನ್ನಾಗಿ ಫ್ರೆಂಡ್ಸ್ ಆಗಿಬಿಟ್ವಿ ಅಂದ್ಕೊಳ್ಳಿ. ಅದಾದಮೇಲೆ ಆರತಿ ಸ್ಟಾರ್ಟ್ ಆದಮೇಲೆ ಫೋಟೋ ಶೂಟ್ ಮುಗಿಸ್ಕೊಂಡು ನೆಕ್ಸ್ಟು ಸಾಮ್ನೆ ಘಾಟ್ಗೆ ಹೋದ್ವಿ. ಅಲ್ಲಿ ನೋಡಿದ್ವಿ ಫೋಟೋಶೂಟು, ಅಲ್ಲಿ ಸ್ವಲ್ಪ ಮಾಡಿದ್ವಿ. ಅದಾದಮೇಲೆ ಬಿ ಹೆಚ್ ಯುಗೆ ಹೋದ್ವಿ. ಬಿ ಹೆಚ್ ಯುಲಿ I tell you, ಆ ಶಿವಲಿಂಗ ಎಷ್ಟು ಪ್ರಶಾಂತವಾಗಿದೆ. ಇಲ್ಲಿ ನಿನ್ನೆಯಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಲ್ವ, ಎಲ್ಲ ಕಡೆ ಅದು ತಗೊಳ್ಳಿ, ಇದು ತಗೊಳ್ಳಿ, ಪ್ರಸಾದ ತಗೊಳ್ಳಿ, ನಾಮ ಇಟ್ಕೊಳ್ಳಿ ಎಲ್ಲಾನು ಹೇಳ್ತಾರೆ. ಬಟ್ ಅಲ್ಲಿ ಕ್ಯಾರೆ ಬೋರ್ ಅನ್ನೋರಿಲ್ಲ. ಆರಾಮಾಗಿ ನಾವು ಹೋಗಿ ಶಿವಲಿಂಗಕ್ಕೆ ನಾನು ಅಭಿಷೇಕ ಮಾಡಿದೆ ನೀರಲ್ಲಿ, ವಿಡಿಯೋ ತೆಗಿಯಂಗಿರ್ಲಿಲ್ಲ, ಸೊ ನಾನು ವಿಡಿಯೋ ಮಾಡಲಿಲ್ಲ. ಶಿವಲಿಂಗಕ್ಕೆ ಅಭಿಷೇಕ ಮಾಡಿದೆ, ಶಿವಲಿಂಗನ ಮುಟ್ಟಿದೆ, ಅಲ್ಲೇ ಕೂತ್ಕೊಂಡು ಎಷ್ಟೊತ್ತವರೆಗೂ ಮುಟ್ಕೊಂಡು ದೇವ್ರನ್ನ ಬೇಡ್ಕೊಂಡು ಬಂದೆ. ಸಕ್ಕತ್ತಾಗಿತ್ತು. ಆ್ಯಂಡ್ ಅಲ್ಲಿ ದೇವಸ್ಥಾನದಲ್ಲಿ ನನಗೆ ತಾವರೆ ಹೂವು ಕೊಟ್ಟಿದ್ದಾರೆ. I should show you. ನಮ್ಮ ಮಮ್ಮಿಗೂ ತೋರಿಸಿಲ್ಲ, ಇನ್ನು ತೋರಿಸ್ಬೇಕು. ಬಟ್ ಆ ತಾವರೆ ಹೂವು ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದೇ ಅಮ್ಮನೂ ಹೇಳ್ತಾ ಇದ್ದ, ನಾನು ಎಷ್ಟೊಂದು ಸಲ ಬಂದಿದ್ದೀನಿ, ನನ್ನ ಫ್ರೆಂಡ್ಸ್ಗೆ ಆಗಲಿ ಯಾರಿಗೂ ತಾವರೆ ಹೂವು ಸಿಕ್ಕಿಲ್ಲ ಇವಾಗ ತನಕ, ನೀನು ಎಷ್ಟು ಲಕ್ಕಿ ನೋಡಿ ನೀನು ಸಿಕ್ಕಿದೆ ಅಂತ. ಹ್ಞೂ ಜಸ್ಟ್ ರಿಯಲಿ ರಿಯಲಿ ಬ್ಲೆಸ್ಡ್ ಅಷ್ಟೇ. ಅದಾದಮೇಲೆ ಅಲ್ಲಿ ಅಲ್ಲಿಂದ ಅದೆಲ್ಲೋ ಅಗ್ರಿಕಲ್ಚರ್ ಕರ್ಕೊಂಡು ಹೋಗ್ತೀನಿ, ಫೋಟೋಶೂಟ್ ಮಾಡ್ಬೋದು ಅಂತ. ನಾನು ಬೇಡ ಗುರು, ನನ್ನ ಕೈಲಾಗಲ್ಲ, ನಡಿ ಸ್ಟ್ರೀಟ್ ಫೋಟೋಗ್ರಫಿ ಮಾಡಿಬಿಟ್ಟು ಅಲ್ಲಿಗೆ ವೈಂಡ್ ಅಪ್ ಮಾಡೋಣ ಅಂತಂದೆ. ವಾಪಸ್ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಸ್ಟ್ರೀಟ್ ಫೋಟೋಗ್ರಫಿ ಮಾಡಿ ಅಲ್ಲಿಂದ ನಾವಿಬ್ಬರು ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತ್ಕೊಂಡ್ವಿ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡ್ರು, ಬಟ್ ಒಳ್ಳೆ ಬ್ರೇಕ್ಫಾಸ್ಟ್ ಇತ್ತು. ಬ್ರೇಕ್ಫಾಸ್ಟ್ ತಿನ್ಕೊಂಡು ಅವನು ಹಂಗೆ ಹೋದ, ನಾನು ಹಿಂಗೆ ಬಂದೆ. <laughs> ಸೊ ಲಿಂಕ್ ಕಳಿಸ್ತಾನೆ, ನಾನು ಪೇ ಮಾಡ್ತೀನಿ ಅಂತಂದೆ. ಇಲ್ಲ ಬೇಡ, ನೀನು ಲಿಂಕ್ ಕಳ್ಸಿದ್ಮೇಲೆ ಪೇ ಮಾಡು, ಅದು ನನ್ನ ರೂಲ್ಸು ಅಂತಂದ. ಸರಿ ಆಯಿತು, ಫೋಟೋಸ್ ಎಲ್ಲ ಇವಾಗಲೇ ಕಳಿಸ್ತಾನಂತೆ. ಇದಕ್ಕಿಂತ ಬೇರೆ ಏನು ಬೇಕು ಹೇಳಿ? ಒಂದು ವಾರ ಎರಡು ವಾರ ಅನ್ನೋದಿಲ್ಲ, ಪಟ್ಟಂತ ಇವಾಗಲೇ ಕಳಿಸ್ತೀನಿ ಡ್ರೈವಲ್ಲಿ ಅಂತಂದ. Thank you so much ಅಂದ್ಕೊಂಡು. ಬಟ್ ಒಂದು ಒಳ್ಳೆ ಫ್ರೆಂಡು ನಿನ್ನೆ ಸಿಕ್ಕಿದ ಟಿಂಡೂನು ಅಷ್ಟೇ ಆ್ಯಂಡ್ ಅಮ್ಮನೂ ಅಷ್ಟೇ, ಸಖತ್ ಸಖತ್ ಒ- ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ. ಅದಕ್ಕಿಂತ ಬೇರೆ ಏನು ಬೇಕು ಹೇಳಿ? And I I don't know guys, ನಾನು ಹೆಂಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. Because time duration ನೋಡ್ಕೋಬೇಕು. ಆ್ಯಂಡ್ ನಾನು ಸುಮ್ಮನೆ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಜಾಸ್ತಿ ಲೆಂತಿ ಆದ್ರೂ ನಿಮಗೂ ನೋಡೋಕೆ ಕಷ್ಟ ಆಗಬಾರ್ದು, ಈಸಿಯಾಗಿರಬೇಕು. ಆ್ಯಂಡ್ ಇವತ್ತು ವೆಡ್ನೆಸ್ಡೇ, ನಾಳೆಗೆ ಬರಬೇಕಾಗಿರೋ ವ್ಲಾಗ್ನ ನಾನು ನಿನ್ನೆ ರಾತ್ರಿನೇ ಎಡಿಟ್ ಮಾಡಿ ಡ್ರಾಫ್ಟಲ್ಲಿ ಇಟ್ಟಿದ್ದೀನಿ. ಸೊ ಈ ಸಲ ನಾನು ದೃಢ ನಿರ್ಧಾರ ತೊಗೊಂಡ್ಬಿಟ್ಟಿದ್ದೀನಿ ದಟ್ ನಾನು ಬ್ರೇಕ್ ತೊಗೊಳ್ಳಲ್ಲ ಯೂಟ್ಯೂಬಿಂದ, ಏನೇ ಆಗಲಿ ಟ್ಯೂಸ್ಡೇ, ಥರ್ಸ್ಡೇ, ಸಂಡೇ ವ್ಲಾಗ್ ಬಂದೇ ಬರುತ್ತೆ ಅಂತ. So this is third week ಅನ್ಸುತ್ತೆ ನಾನು ಕನ್ಸಿಸ್ಟೆಂಟಾಗಿ ವ್ಲಾಗ್ಸ್ ಹಾಕ್ತಿದ್ದೀನಿ. I hope ನಿಮಗೆ ಇಷ್ಟ ಆಗ್ತಾಯಿದೆ ಅಂತ. ಆ್ಯಂಡ್ ನಾಳೆ ನಾನು ಇಲ್ಲಿಂದ ಹೊರಡ್ತೀನಿ ಥರ್ಸ್ಡೇ, ಆ್ಯಂಡ್ ಫ್ರೈಡೇ ಮತ್ತೆ ಟ್ರಾವೆಲ್ ಮಾಡ್ತಾಯಿದ್ದೀನಿ. ನಾಳೆ ರಾತ್ರಿ ಹೆಂಗಿರುತ್ತೆ ಅಂದರೆ, ನಾಳೆ ರಾತ್ರಿ ಟ್ರೈನ್ ಬುಕ್ ಚಿ ನಾಳೆ ರಾತ್ರಿ ಫ್ಲೈಟ್ ಬುಕ್ ಮಾಡಿದ್ದೀನಿ ನಾನು, because it is pre booked. ನಾನು ಮಾರ್ಚಲ್ಲೇ ಮಾಡಿಬಿಟ್ಟಿದ್ದೆ. ಅದಾದಮೇಲೆ ಇತ್ತೀಚೆಗೆ ಲಾಸ್ಟ್ ಮಂತಲ್ಲಿ ಒಂದು ಟ್ರಾವೆಲ್ ಆಪರ್ಚುನಿಟಿ ಬಂತು. ಎಲ್ಲಿಗೆ, ಯಾರ ಜೊತೆ, ಅದೆಲ್ಲ ನಿಮಗೆ ಮುಂಬರುವ ವ್ಲಾಗ್ಸಲ್ಲಿ ಹೇಳ್ತೀನಿ. ನಾನು ಇವಾಗಲೇ ಹೇಳಿ ಸ್ಪಾಯ್ಲರ್ಸ್ ಕೊಡಲ್ಲ ನಿಮಗೆ. ಅದು ಬಂದು ಫ್ರೈಡೇನೇ ನಾವು ಹೋಗ್ಬೇಕು ಅಲ್ಲಿಗೆ. ಸೊ ಅದಕ್ಕೇ ಏನು ತಕ್ಷಣ ಬುಕ್ ಮಾಡಿದೆ ಟಿಕೆಟು. ಆ್ಯಂಡ್ ಅದಿರೋದು ಬೆಳಗ್ಗಿನ ಜಾವ, ಬೆಳಗಿನ ಜಾವ ಅಂದರೆ ಬೆಳಗಿನ ಜಾವ ಅಂದ್ಕೊಳ್ಳಿ. ಸೊ ನಾನು ಹನ್ನೊಂದು ಗಂಟೆಗೆ ಲ್ಯಾಂಡ್ ಆಗ್ತೀನಿ. ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಈ ಲಗೇಜ್ ಇಟ್ಬಿಟ್ಟು ಇನ್ನೊಂದು ಲಗೇಜ್ ಎತ್ಕೊಂಡು ವಾಪಸ್ ಏರ್ಪೋರ್ಟಿಗೆ ಬರ್ತೀನಿ. I am loving it. ಈ ಥರ ಯಾವಾಗಾದ್ರು ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. And I am super grateful for the life that is given me everything. And ಪದೇ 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 ನಾನು ಇವತ್ತು ನನ್ನ ಬರ್ಡೇ ಅನ್ನೋದು ಮರ್ತೋಗ್ತಾ ಇದ್ದೀನಿ. ಯಾರಾದರೂ ಫೋನ್ ಮಾಡಿ ವಿಶ್ ಮಾಡಿದಾಗ, ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸುವಾಗ, ನೀವೆಲ್ಲ ಯೂಟ್ಯೂಬಲ್ಲಿ ಕಮೆಂಟ್ ಮಾಡುವಾಗಲೇ ನಂಗೆ ಗೊತ್ತಾಗ್ತದೆ, oh my God, it is my birthday ಅಂತ. But birthday is nothing without a family's blessing and family's well spend time ಅಲ್ವಾ? ಸೊ ನಾನು ಏಯ್ತು ಮತ್ತೆ ನನ್ನ ಬರ್ಡೇ ಆಚರಿಸ್ಕೊಳ್ತೀನಿ. ನಾನು ಅವತ್ತು ಕೇಕ್ ಕಟ್ ಮಾಡಬೇಕು ಗೈಸ್, ಆ್ಯಂಡ್ ಎಲ್ಲರ ಜೊತೆ ಊಟಕ್ಕೆ ಹೋಗಬೇಕು ಆಚೆ, ಮಮ್ಮಿ ಜೊತೆ, ನಿಮ್ಮಿ ಜೊತೆ. That will happen on eighth also. ನಾನು ನಿಮ್ಗೆ ಹೇಳೇ ಇಲ್ಲ ನಾನು ಯಾಕೆ ಕಾಶಿಗೆ ಅಂತ ಬಂದೆ ಬರ್ಡೇಗೆ ಅಂತ. ಸೊ ಲಿಟಲ್ ಬ್ಯಾಕ್ ಸ್ಟೋರಿ, ನೀವೇನೇ ಅಂದ್ಕೊಳ್ಳಿ, ಸ್ಪಿರಿಚುವಲ್ ಅಂದ್ಕೊಳ್ಳಿ, ಸೂಪರ್ಸ್ಟಿಷಿಯಸ್ ಅಂದ್ಕೊಳ್ಳಿ, anything you want to think, but I have to be honest with you. So ನಾನು ನನಗೇನು ಅನ್ನಿಸ್ತು ಅನ್ನೋದು ಹೇಳ್ತೀನಿ. ಸೊ ಎವ್ರಿ ಇಯರ್ ನನ್ನ ಬರ್ಡೇ ಏನಾಗುತ್ತೆ, ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಆಫೀಸ್ ಕೆಲಸ ಅಂತೂ ಮಾಡಲ್ಲ, ತಲೆ ಮೇಲೆ ತಲೆ ಬಿದ್ದರೂ ನಾನು ಆಫೀಸ್ಗೆ ಹೋಗಲ್ಲ, ರಜಾ ಹಾಕಿರ್ತೀನಿ. ಬಟ್ ಏನು ಮಾಡ್ತೀನಿ, ದೇವಸ್ಥಾನದಿಂದ ಬಂದಮೇಲೆ ನಮ್ಮಮ್ಮ ಪಲಾವ್ ಮಾಡಿರ್ತಾರೆ, ಮೊಸರು ಬಜ್ಜಿ ಮಾಡ್ತಾರೆ, ಜಾಮೂನ್ ಮಾಡ್ತಾರೆ, ತಿಂತೀನಿ, ಮಲ್ಕೊಳ್ತೀನಿ. ಬರೋ ಮೆಸೇಜಸ್ಗೆಲ್ಲ ರಿಪ್ಲೈ ಮಾಡ್ತೀನಿ, ಸ್ಟೋರೀಸ್ ರೀಪೋಸ್ಟ್ ಮಾಡ್ತೀನಿ. ತಿರ್ಗಾ ಸಾಯಂಕಾಲ ಆಗುತ್ತೆ, ನಿಮಗೆ ಹೇಗೆ ತೊಗೊಂಡು ಬರ್ತಾನೆ, ಕಟ್ ಮಾಡ್ತೀವಿ, ಆಚೆ ಕಡೆ ಊಟಕ್ಕೆ ಹೋಗ್ತೀವಿ, ಅಷ್ಟೇ ಆಗೋಯ್ತು ಬರ್ಡೇ. ಅದರಲ್ಲಿ ಏನೂ ಎಕ್ಸೈಟಿಂಗೇ ಇಲ್ಲ. And I love my birthdays ಆಯಿತಾ. When I say I love my birthdays ಅಂದರೆ I really really love it. So ಅದಕ್ಕೆ ಎಷ್ಟು ಬೋರಿಂಗ್ ಬರ್ಡೇಸ್ ನಡೀತಾ ಇದೆಯಲ್ವಾ ನಂದು ಅಂತ ಅನ್ನಿಸ್ತು. ಏನಾದ್ರು ಇಂಟ್ರೆಸ್ಟಿಂಗ್ ಮಾಡಬೇಕು ಅಂತ ನಂಗೆ ಫೆಬ್ ಎಂಡ್ ಫೆಬ್ ಎಂಡ್ ಹತ್ತತ್ರ ಅನ್ನಿಸ್ತು. Then I was like, ಎಲ್ಲರೂ ಟ್ರಾವೆಲ್ ಹೋಗೋಣ, ಸೋಲೋ ಟ್ರಾವೆಲ್ ಹೋಗೋಣ, ಹೆಂಗಿದ್ರು ಇವಾಗ ನಾನು ಮುಂಬೈಗೆ ಹೋಗಿ ಫುಲ್ ಕಾನ್ಫಿಡೆನ್ಸ್ ಬಂದಿದೆ ನನಗೆ, ನಾನು ಒಬ್ಬಳೇ ಟ್ರಾವೆಲ್ ಮಾಡ್ಬೋದು ಅಂತ. ಸೊ ಟ್ರಾವೆಲ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. And I love my company ಆಯಿತಾ. ನನಗೆ ಒಬ್ಬೊಬ್ಬಳೇ ಇರೋದಂದರೆ ಇಷ್ಟ. ಮನೇಲಿ ಯಾರೂ ಇಲ್ಲದೆ ನಾನು ಒಬ್ಬಳೇ ಇದ್ಬಿಟ್ರೆ ನನಗೆ ಅದೊಂಥರ ಸ್ವರ್ಗ ಸಿಗ್ದಂಗೆ. It is not like I don't love people or I don't like people, it is just that I love spending time with myself. ನನಗೆ ಇಷ್ಟ ಬಂದಿದ್ದು ನೋಡೋದು ಟಿ ವಿಲಿ, ನನಗೆ ಇಷ್ಟ ಬಂದಿದ್ದು ಊಟ ತಿನ್ನೋದು, ನಾನು ಹೆಂಗೆ ಬೇಕು ಹಂಗಿರೋದು, ನನ್ನ ಮೈಂಡಲ್ಲಿ ನನ್ನದೇ ಥಾಟ್ಸ್ ಓಡ್ತಾ ಇರೋದು, ಈ ಥರ ಎಲ್ಲ ನನಗೊಂದು ಸ್ವಲ್ಪ ಸೈಕೋನೇ ನಾನು, ನಂಗೆ ಗೊತ್ತು. <laughs> ಸೊ ಈ ಥರ ನಾನು ಸೆಲ್ಫ್ ಅಬ್ಸೆಸ್ಡ್ ಅಂದ್ಕೊಳ್ಳಿ. ಆ ಥರ I love spending time with myself ಆಯಿತಾ. ಸೊ ಆಲ್ಸೋ ಇನ್ನೊಂದು ಏನಂದರೆ, ನಾವೇ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂತಂದರೆ ಬೇರೆಯವ್ರು ಯಾಕೆ ಇಷ್ಟಪಡ್ತಾರೆ ಸ್ಪೆಂಡ್ ಮಾಡೋಕ್ಕೆ? Logic logical question. So it is very important ಅನ್ನೋದು ನನಗೆ ಇವಾಗ ಅರ್ಥ ಆಗ್ತಾಯಿದೆ when I spend time with myself and I love myself. So solo trip ಹೋಗೋಣ ಅಂತ ಅಂದ್ಕೊಂಡೆ. ಸರಿ, ಡೆಸ್ಟಿನೇಷನ್ ಎಲ್ಲಿಗೆ ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ಫಸ್ಟ್ ಮೈಂಡಿಗೆ ಬಂದಿದ್ದೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗಬೇಕು, ಕಾಶಿ ಕಾಳಭೈರವನ ದೇವಸ್ಥಾನಕ್ಕೆ ಹೋಗಬೇಕು ಅಂತ. Because because ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ತಾಯಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನಾನು ತುಂಬ ದೊಡ್ಡ follower of Beer Biceps Ranveer Allahbadia. ಅವರು ರಾಜಶ್ರೀ ನಂದಿ ಜೊತೆಗೆ ತುಂಬಾ ಕಾಳಭೈರವನ ಬಗ್ಗೆ ಪಾಡ್ಕಾಸ್ಟ್ ಮಾಡಿದ್ದಾರೆ. ಆ್ಯಂಡ್ ನಾನು ಮತ್ತು ನನ್ನ ಫ್ರೆಂಡ್ ಸಿಂಧು ಅಂತೂ ನೆಕ್ಸ್ಟ್ ಲೆವೆಲ್ ಅಡಿಕ್ಟೆಡ್ ಆ ಕಾ ಪಾಡ್ಕಾಸ್ಟ್ಗೆಲ್ಲ. ಸೊ ಅದಕ್ಕೇ ಸರಿ ಕಾಳಭೈರವನ ದರ್ಶನ ಮಾಡೋಣ ಅಂತ ನನ್ನ ಫಸ್ಟ್ ಥಾಟ್ ಬಂದಿದ್ದು ಅದೇನೆ. ಆಮೇಲೆ ಜಾಸ್ತಿ ಓವರ್ ಥಿಂಕ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಅದಾದಮೇಲೆ ನನ್ನ ಓವರ್ ಥಿಂಕಿಂಗ್ ಅಲ್ಲಿಂದ ಸ್ಟಾರ್ಟ್ ಆಯಿತು. ನಾನು ಹೋಗ್ಲಾ ಬೇಡವಾ, ಹೆಂಗೆ ಹೋಗಲಿ, ಅಲ್ಲೆಲ್ಲ ಹೆಂಗಿರುತ್ತೋ ಜನ, ಅದೆಲ್ಲ ಯೋಚನೆ ಬಂತು. ಅದಾದಮೇಲೆ ನಾನು ಇವಾಗ ಏನಾದ್ರು ಹೋಗಬೇಕು ಅಂತಂದರೆ ಅಫ್ಕೋರ್ಸ್ ನಾವು ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವ. ಸೊ ಒಂದ್ಸಲ ನಾವೇನಾದರೂ ಇನ್ಸ್ಟಾಗ್ರಾಮಲ್ಲಿ ಸರ್ಚಲ್ಲಿ ಹೋಗ್ಬಿಟ್ಟು ಕಾಶಿ ಅಂತ ಹೊಡೆದ್ರೆ ಬರೀ ಅದ್ರ ರಿಲೇಟೆಡೇ ರೀಲ್ಸ್ ಬರ್ತಾ ಇರುತ್ತೆ. ಒಂದು ವಾರ ರಿಸರ್ಚ್ ಮಾಡಿದೆ, ಆಮೇಲೆ ಬಿಟ್ಬಿಟ್ಟೆ. ನೆಕ್ಸ್ಟ್ ವಾರ ಯಾವುದೋ ರೀಲ್ಸ್ ನೋಡಬೇಕಾದ್ರೆ ಹಾಗೆ ಒಂದು ರೀಲ್ಸ್ ಬಂತು ಸೇಯಿಂಗ್ that ನಾವು ಕಾಶಿ ವಿಶ್ವನಾಥನಾಗಲಿ ಕಾಳಭೈರವನಾಗಲಿ ನಾವು ನೋಡಬೇಕು ಅಂತ ಬರೋದಲ್ಲ, ಅವರು ನೋಡಬೇಕು ಅನ್ನುವಾಗ ನಮ್ಮನ್ನ ಕರ್ಸ್ಕೋತಾರೆ ಅಂತ. I was like, oh my god, this sounds like me problem. Anyways, ಅಲ್ಲಿಂದ ನನಗೆ ಓಕೆ, ಇದು ದೇವರೇ ಕೊಡ್ತಾರೋ ಒಂದು ಸೂಚನೆ, ಹೋಗಿ ಬಂದ್ಬಿಡೋಣ, ಎಲ್ಲರಿಗೂ ಈ ಅದೃಷ್ಟ ಸಿಕ್ಕಲ್ಲ ಅಲ್ವಾ, ಎಲ್ಲರೂ ಹೋಗಬೇಕು ಅಂದ್ಕೊಳ್ತಾರೆ, ಹೋಗೋಕ್ಕಾಗಲ್ಲ. ಆ್ಯಂಡ್ ನಾನು ಹೆಂಗೆ, ನನಗೆ ಒಂಥರ ಹೆಂಗಿದೆ ಅಂತಂದರೆ ಏನೇನು ಅಡ್ವೆಂಚರಸ್ ಮಾಡಬೇಕು, ಎಲ್ಲೆಲ್ಲಿ ಸುತ್ತಬೇಕು ಎಲ್ಲ ಇವಾಗಲೇ ಸುತ್ತಬಿಡ್ಬೇಕು. ನಾನೊಂದು ಇವಾಗ ನಾವು ಇವಾಗ ನಾವಿರೋ ಜನರೇಷನಲ್ಲಿ ಐವತ್ತು ವರ್ಷ ಬದುಕಿದ್ರೆ ಹೆಚ್ಚು, ಅದಕ್ಕಿಂತ ಜಾಸ್ತಿ ಬದುಕ್ತೀವ ಇಲ್ವಾ ನಮಗೆ ಗೊತ್ತಿಲ್ಲ. ಸೊ ವಯಸ್ಸಾದಮೇಲೆ ಕಂಪ್ಲೇಂಟ್ ಮಾಡಿಕೊಂಡು ಬರೀ ನೋವು ಅನ್ಭವಿಸ್ಕೊಂಡು ಹೋಗೋದಕ್ಕಿಂತ ಇವಾಗ ನೋವು ಜೊತೆಗೆ ಎಕ್ಸೈಟ್ಮೆಂಟು ಇರುತ್ತೆ, ಖುಷಿನೂ ಇರುತ್ತೆ, ಆ ಥರ ಹೋಗೋದು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಿದೆ, ಓವರ್ ಥಿಂಕ್ ಮಾಡಿದೆ, ದೇವ್ರ ಮೇಲೆ ಎಲ್ಲ ಭಾರ ಹಾಕಿ ಮಾರ್ಚ್ ಎಂಡಲ್ಲಿ ಟಿಕೆಟ್ಸ್ ಬುಕ್ ಮಾಡಿದೆ. I don't know how boring it is for you, ಏನು ಹಿಂಗೆ ಕತೆ ಹೊಡಿತಿದ್ದಾಳೆ ಬಿಂದು ಅಂತ ಅನ್ಕೊಂಬೇಡಿ. It is reality. I know ನಿಮ್ಮಲ್ಲಿ ತುಂಬ ಜನಕ್ಕೆ ಆ ಕ್ವಶನ್ ಇರುತ್ತೆ, ಇವಳು ಯಾಕೆ ಕಾಶಿಗೆ ಹೋದ್ಲು ಇಷ್ಟು ಬೇಗ ಅಂತ ಇರುತ್ತೆ. ಸೊ ಅದಕ್ಕೆ ನಾನು ಅಂದ್ಕೊಂಡೆ I should answer before I get any comments ಅಂತ.
ಆ್ಯಂಡ್ ಯಾ, ಹಂಗಾಯ್ತು ಕತೆ ಕಾಶಿಗೆ ಬಂದಿದ್ದು. And so far so good, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಫ್ಕೋರ್ಸ್ ಗಲೀಜ್ ಅನ್ನೋದಿದೆ, ಓಲ್ಡೆಸ್ಟ್ ಟೌನ್ ಆಫ್ ಇಂಡಿಯಾ ಅಂತಾರೆ, ಸ್ಪಿರಿಚುವಲ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತಾರೆ. ಬಟ್ ಇಲ್ಲಿನ ಗೌರ್ಮೆಂಟ್ ಏನೂ ಆ್ಯಕ್ಷನ್ಸ್ ತೊಗೊಳ್ತಾ ಇಲ್ಲ ರೋಡ್ನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ, ಟ್ರಾಫಿಕ್ನ ಅವಾಯ್ಡ್ ಮಾಡೋಕ್ಕೆ ಏನೂ ಇಲ್ಲ. But it is government's fault. ದೇವ್ರೇನು ಮಾಡೋದಿದೆ, ನಾವೇನು ಮಾಡೋದಿದೆ. ನಾನು ನೋಡ್ದಂಗೆ ಇಲ್ಲಿನ ಲೋಕಲೈಟ್ಸ್ಗಿಂತ ಜಾಸ್ತಿ ಹೊರಗಿನವರೇ, ಅದರಲ್ಲೂ ಅಮೇರಿಕನ್ಸೇ. ನಾನು ನಿನ್ನೆಯಿಂದ ಅದೆಷ್ಟು ಜನ ಅಮೇರಿಕನ್ಸ್ನ ನೋಡ್ಬಿಟ್ಟು. ಬಟ್ ಯಾ, ಅಷ್ಟೇ ಅಷ್ಟೇ ಹೇಳಬೇಕಾಗಿತ್ತು ನಿಮ್ಮ ಹತ್ರ. ದೇವ್ರ ದೇವ್ರೆ, ಎಲ್ಲಿದ್ರು ದೇವ್ರೆ. ಆ್ಯಂಡ್ I don't understand ಯಾಕೆ ಈ ಥರ ಜ್ಯೋತಿರ್ಲಿಂಗಗಳೆಲ್ಲ ಬರೀ ಈ ಕಡೆನೇ ಬಂದಿದೆ ಅಂತ. But yeah, I am loving the journey, ತುಂಬಾ ಚೆನ್ನಾಗಿದೆ. ಇನ್ನು ಜಾಸ್ತಿ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ, ನಾನು ಇವಾಗ ಮಲ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಎರಡು ಗಂಟೆ ಹಂಗೆ ಹೋಗಿ ನಾನು ಬಾಟಿ ಚೋಕ ತಿನ್ನಬೇಕು. ಫಾರ್ the first time ನಾನು ಬಾಟಿ ಚೋಕ ತಿಂತಾಯಿದ್ದೀನಿ. ಇವಾಗ ಅಮ್ಮನ ಜೊತೆ ಮಾತಾಡ, ಅಮ್ಮನ್ is the photographer. ಅವನ ಜೊತೆ ಕೇಳಬೇಕಾದ್ರೆ, ರೆಕಮೆಂಡೇಶನ್ ಕೇಳಬೇಕಾದ್ರೆ, ಪಾಪ ಅವನು ಫ್ರೆಂಡ್ ಯಾರೋ ಒಬ್ಬ ಬಾಟಿ ಚೋಕ ಹೋಟೆಲಲ್ಲೇ ಕೆಲಸ ಮಾಡ್ತಾನೆ. ಅವ್ನ ಫ್ರೆಂಡ್ಗೆ ಕಾಲ್ ಮಾಡಿಬಿಟ್ಟು, ಈ ಥರ ನನ್ನ ಸಿಸ್ಟರ್ ಬರ್ತಾರೆ ಬಿಂದು ಅಂತ, ಅವ್ರು ಬಂದಾಗ ಸ್ವಲ್ಪ ಡಿಸ್ಕೌಂಟ್ ಕೊಡು, ಚೆನ್ನಾಗಿರೋ ಫುಡ್ ಸರ್ವ್ ಮಾಡು ಅಂತಂದ. ನಂಗೆ ಖುಷಿ ಆಯಿತು, thank you so much ಅಂದ್ಕೊಂಡು ಆಮೇಲೆ ಅವ್ನು ಕಳಿಸ್ಬಿಟ್ಟು ಇವಾಗ ನಾನು ಬಂದೆ. ಇವಾಗ ಒಂಬತ್ತು ಮುಕ್ಕಾಲಾಗಿದೆ. It feels like already afternoon, but I am grateful that ಇನ್ನೊಂದು ಸ್ವಲ್ಪ ಟೈಮ್ ಇದೆ ನಾನು ರೆಸ್ಟ್ ಮಾಡೋಕ್ಕೆ. ಯಾಕಂದರೆ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವ್ತಾ ಇದೆ guys. It is not at all easy. ನಾನು ಹಳೆ ಸ್ಲಿಪ್ಪರ್ ಹಾಕೊಂಬಂದೆ ದೇವ್ರ ದಯದಿಂದ, ಹೊಸದು ಹಾಕೊಂಬಂದ್ಬಿಟ್ಟಿದ್ದಿದ್ರೆ ಗೋತಾ ಇಷ್ಟೊತ್ತಿಗೆ. ಸೊ ಯಾ, ಇವಾಗ ಮಲ್ಕೊಳ್ತೀನಿ ಸ್ವಲ್ಪ ಹೊತ್ತು. ಅದಾದಮೇಲೆ ಮಧ್ಯಾಹ್ನ ನಾವು ಲಿಟ್ಟಿ ಚೌಕ ಹೋಗ್ತೀನಿ, ಬಾಟಿ ಚೌಕ ತಿನ್ನಕ್ಕೆ ಹೋಗೋಣ. <laughs> ಆಮೇಲೆ ಅಲ್ಲಿಂದ ಬೇರೆ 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 ದೇವಸ್ಥಾನಕ್ಕೆ ಹೋಗೋಣ.